ಹಾಯ್, ಹಲೋ, ನಮಸ್ಕಾರ friends, welcome to Lucky Smiley Queen Meghana YouTube channel. ಇವತ್ತು ಏನು ವಿಶೇಷ ಅಂದರೆ ಏನಿಲ್ಲ, ಇವತ್ತು ನಮ್ಮ ಮನೇನ ತೋರ್ಸೋಕೆ ಹೊರಟಿದ್ದೀನಿ ಅಷ್ಟೇ. ನಾವೆಲ್ಲಿದ್ದೀವಿ, ಹೇಗಿದ್ದೀವಿ, ನಮ್ಮ ಮನೇಲಿನ ತೋರ್ಸೋಕೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರಕೃತಿ ಸೌಂದರ್ಯದ ಮುಂದೆ ಎಲ್ಲವೂ ಶೂನ್ಯ. ಇವಾಗ ನಮ್ಮ ಮನೇನ ತೋರ್ಸೋಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ಬೇಜಾರಾಗಬೇಡಿ, ಇಂಥ ಮನೇಲಿ ಹೇಗಿದ್ದಾರೆ ಏನು ಎತ್ತ ಅಂತ. ಏನು ಮಾಡೋಂಗಿಲ್ಲ, ನಮ್ಮ ಅಮ್ಮ ಕಟ್ಟಿರೋ ಮನೆ ಇದು. Welcome to my palace. ಇದು ನಮ್ಮ ಮನೆ ಬೆಕ್ಕುಗಳು. ನಮ್ಮ ಮನೇಲಿ ಇಲ್ಲಾಂದ್ರೆ ಒಂದು ಐದಾರು ಬೆಕ್ಕುಗಳಿದ್ದಾವೆ. ಇದು ಎಂಟ್ರೆನ್ಸು, ಬೆಕ್ಕುಗಳೆಲ್ಲೂ ಹೋಗಲ್ಲ. ನಾನು ಕಾಲೇಜ್ ಮುಗಿಸ್ಕೊಬಂದು ಬ್ಯಾಗ್ ಇಲ್ಲ ಹಾಕಿ, ಇದು ಆ್ಯಕ್ಚುಲಿ ನನ್ನ ಮಲಗೋ ಜಾಗ. ಅಲ್ಲೇ ಓದ್ಕೋತೀನಿ, ಅಲ್ಲೇ ಮಲಗ್ತೀನಿ. ಸೆಕೆಗಾಲ ಅಂದ್ಬಿಟ್ಟು ಫ್ಯಾನು ಆ ಥರ ಹಾಕೇ ಇದ್ದೆ. ಇದು ಯಾರು ಗೊತ್ತಾ? ಇದು ನಾನೇ ಎರಡು ಮೂರು ವರ್ಷ ಇದ್ದಾಗ ತೆಗ್ಸಿರೋ ಫೋಟೋ. ಇದು ನಮ್ಮ ಅಮ್ಮನೇ ಕಟ್ಟಿರೋ ಮನೆ ಫ್ರೆಂಡ್ಸ್. ಇದು ಯಾರೊಬ್ಬರು ಸಪೋರ್ಟ್ ಇಲ್ಲದೆ ನಮ್ಮ ಅತ್ತೆ ಕ್ವಾಟ್ಲೆ ತಡೆಯೋಕ್ಕಾಗದೆ ಯಾವಾಗಲೂ ಹಿಂಸೆ ಕೊಡ್ತಿದ್ರು ಅಂತ ಈ ಕಡೆ ಬಂದು ಅವರೇ ಕಟ್ಟಿರೋ ಮನೆ ಇದು. ಇದು ದೇವ್ರ ಮನೆ. ಮನೆ ಸ್ವಲ್ಪ ಸೋರತ್ತೆ ಮಳೆ ಬಂದರೆ, ಏನೂ ಮಾಡೋಂಗಿಲ್ಲ. ಇದು ದೇವ್ರ ಮನೆ. ದೇವರಿಗಂತೂ ದೀಪ ಯಾವಾಗಲೂ ಉರಿತಾ ಇರತ್ತೆ. ಹ್ಞೂ ಮನೆ ನೋಡಿದ್ರಲ್ವ, ಇದೇ ನಾವಿರೋ ಮನೆ. ಅದು ಯಾರೂ ಅಲ್ಲ, ನಮ್ಮಮ್ಮ ಕಟ್ಟಿದ ಮನೆ. ಎಲ್ಲ ನೆಂಟರು ಇಷ್ಟರು ಯಾರ್ದು ಸಪೋರ್ಟ್ ಇಲ್ಲ. ನಾವು ಆ್ಯಕ್ಚುಲಿ ನಮ್ಮ ಮಾವ ನಾವೆಲ್ಲ ಒಟ್ಟಿಗೆ ಇದ್ದಿದ್ದು. ಒಟ್ಟಿಗೆ ಇದ್ಮೇಲೆ ಮಾವ ಮನೇಲಿ ಹೆಂಡತಿ ಬಂದಮೇಲೆ ಇರತ್ತಲ್ಲ, ಯಾವಾಗಲೂ ಅತ್ತೆದು ಕ್ವಾಟ್ಲೆ ಜಾಸ್ತಿ ಆಗ್ತಾಯಿತ್ತು. ಅದಕ್ಕೋಸ್ಕರ ನಮ್ಮಮ್ಮ ಮಾವನ ಮನೆಯಿಂದ ಈ ಕಡೆ ಕರ್ಕೊಬಂದು ಅಮ್ಮ ಒಬ್ಬರೇ ಇದನ್ನು ಕಟ್ಟಿರೋ ಮನೆ ಇದು. ಸದ್ಯಕ್ಕೆ ನಾವು ಮನೆ ಕಟ್ಟೋಕ್ಕೆ ನಾವು ಎಜುಕೇಷನ್ ಕಂಪ್ಲೀಟ್ ಆಗಬೇಕು. ಎಜುಕೇಷನ್ ಕಂಪ್ಲೀಟ್ ಆದಮೇಲೆ ಏನಿದ್ರು ಹೊರಗಡೆ ದುಡಿಯೋಕೆ ಹೋಗಬೇಕು. ದುಡಿಯೋಕೆ ಹೋದ್ಮೇಲೆ ಮನೆ ಮಠ ಎಲ್ಲ. ಅಲ್ಲಿವರೆಗೂ ಹೀಗೆ ಜೀವನ. Thank you for watching. Support ಮಾಡ್ತಾಯಿರಿ, ಬೆಳೆಸ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.